ಇವತ್ತೇನು ಬೇಕು? ಎಂಟುನೂರು ಕೋಟಿ ಜನರಿ, ಯಾರಿಗೂ ಕೆಲಸ ಕೊಡೋಕ್ಕಾಗಲ್ಲ. ಸಿದ್ದರಾಮಯ್ಯನೂ ಕೊಡಲ್ಲ, ಅವ್ರ ಅಪ್ಪ ಮೋದಿನೂ ಕೊಡಲ್ಲ. ಮುಗೀತ್ ಕೆಲಸ ಕೊಡೋದು. ಕೆಲಸ ಕೊಡೋದಲ್ಲ, ಪದನೇ ತಪ್ಪು, ವರ್ಬು ಕ್ರಿಯಾಪದನೇ ತಪ್ಪು. ಕೆಲಸ ಕೊಡೋದಲ್ಲ, ಕೆಲಸ ತಗೊಳ್ಳೋದು. ನಾನು ಕೇಳ್ತೀನಿ, ನಿನಗೆ ತಗೊಳಕ್ಕೆ ನಿನ್ನ ಸರ್ ನನ್ನ ಹತ್ರ ಇಂಥದ್ದೊಂದು ಕೌಶಲ ಇದೆ, ನನಗೆ ಕೆಲಸ ಕೊಡಿ ಸರ್ ಅಂತ ಕೇಳುವ ಶಕ್ತಿ ನಿನಗೇನಿದೆ? ಅದನ್ನು ನಾವೇನು ಕಲಿಸಿದ್ದೀವಿ? ಜೆ ಸಿಗಳು ಇದನ್ನು ತಗೋಬೋದಾ? ಇದೊಂದು ಸಾಕಲ್ವಾ ಜೆ ಸಿಗಳಿಗೆ? ಏನು, ಯಾವನೇ ಒಬ್ಬ ಸಿಕ್ಕರು ಅವ್ನಿಗೇನಾರೋ ಒಂದು ಶಕ್ತಿ ಕೊಡಿಸ್ಬಿಡೋದು. <laughs> ಊರಿನಲ್ಲಿ ಸುಮ್ಮನೆ ಹೋಗ್ತಿರ್ತಾನೆ, ಏ ಬಾರ, ಮುಂದಿನ ಆರು ತಿಂಗಳು ನಾನು ಶಿಷ್ಯ ಕಣ, ನನ್ನ ಜೊತೆಲಿರ್ಬೇಕು ಕಣ, ವಾರಕ್ಕೊಂದು ಅರ್ಧ ಗಂಟೆ ಸಿಗೋ ಸಾಕು, ಅರ್ಧ ಗಂಟೆ ನಿನ್ನ ಬದುಕಿ ಕಣ, ನನಗಲ್ಲ, ದುಡ್ಡು ಕೊಡಬೇಡ ಕಣ, ನಮ್ಮ ಚಾಪ್ಟ್ರಿಂದ ನಿನ್ನನ್ನು ದತ್ತು ತಗೊಂಡಿದ್ದೀವಿ ಆರು ತಿಂಗಳು. ನೀನು ಅವ್ನು ಚೆಕ್ ಮಾಡಿ, ಅವನ I Q ಕಂಡಿಡೀರಿ, ಅವ್ನ ಇ ಕ್ಯೂ ಕಂಡಿಡೀರಿ, ಅವ್ನ ಪಿ ಕ್ಯೂ ಕಂಡಿಡೀರಿ, ಅವ್ನ ಎಸ್ ಕ್ಯೂ ಕಂಡಿಡೀರಿ, ಅವನ ಈ ಎ ಕ್ಯೂ ಕಂಡಿಡೀರಿ, ಅವ್ನ ಎಲ್ ಕ್ಯೂ ಕಂಡಿಡೀರಿ, ಅವ್ನ ಸಿ ಕ್ಯೂ ಕಂಡಿಡೀರಿ, ಇವೆಲ್ಲ ಕೋಶಂಟ್ಗಳು ಕಂಡಿಡೀರಿ. ಆರಂಭದಲ್ಲಿ ಆರು ತಿಂಗಳು ಅವನಿಗೆ ಯಾವ ಸರಿ ಹೋಗುತ್ತೆ ಅದನ್ನು ಕೊಟ್ಬಿಡಿ, ಬದುಕತನ್ರಿ ಬದುಕತನ್ರಿ. ಮಾಡ್ಬೋದಾ ಜೇಸಿಗಳು? ಎಲ್ಲ ಮ- ನಮ್ಮ ಈ ಊರಿನಲ್ಲಿ ಬೆಲ್ಮನ್ಲಿರೋ ಎಲ್ಲ ಮಕ್ಕಳು, the last student should score sixty percent. ಕೊನೆ ವ್ಯಕ್ತಿನೇ ಅರವತ್ತು, ಎಲ್ಲರೂ ಅರವತ್ತರ ಮೇಲೆ. ಈ ವರ್ಷ ನಿರ್ಧಾರ ತಗೊಳ್ರಿ ಬೆಳ್ಮಣ್ ಜೇಸಿ. ಅರವತ್ತಾದವರು ಅರವತ್ತಾದವರು ಪಾಪ ಸುಮ್ಮ ಸುಮ್ಮನೆ ಓಡಾಡ್ತಿದ್ದಾರೆ, ಅವ್ರಿಗೇನು ಕೆಲಸ ಇಲ್ಲ, ರಿಟೈರ್ ಆಗಿ ಬಂದು ಸೀನಿಯರ್ ಸಿಟಿಸನ್ ಅಂತ ಬೋರ್ಡ್ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರಿ. ಅವನ ಮಗ ಇಲ್ಲಿ ಇಲ್ಲೂ ಇಲ್ಲ, ಅವನೆಲ್ಲ ಅಮೆರಿಕದಲ್ಲಿದ್ದಾನೆ, ಇವನಿಗೆ ಯಾರು ನೋಡ್ಕೊಳ್ಳೋರಿಲ್ಲ. ಸೀನಿಯರ್ ಸಿಟಿಸನ್ ಹತ್ರ ಎಷ್ಟು ಜ್ಞಾನ ಇದೆ, ಎಷ್ಟು ಕೌಶಲ ಇದೆ. ಅವನು ಎಚ್ ಎಂ ಟಿ ಚೇರ್ಮನ್ ಆಗಿದ್ದವನು ರೀ, ಇಲ್ಲಿ ಬಂದು ಕೂತಿದ್ದಾನೆ ರಿಟೈರ್ ಆಗಿದ್ದ ತೋಟದಲ್ಲಿ. ಅವ್ನು ಬಳಸ್ಕೊಂಡ್ರೇನ್ರಿ ನೀವು? ಸೀನಿಯರ್ ಸಿಟಿಸನ್ಸಿಂದ ಮಕ್ಕಳಿಗೆ ಸುಮ್ಮನೆ ಕೊಡಿಸ್ರಿ ಇಲ್ಲಿಂದ ಅಲ್ಲಿಗೆ. ನೀವು ಮಧ್ಯೆ ಏನಿಲ್ಲ, ಮಧ್ಯವರ್ತಿ ಅಷ್ಟೇ. ಇವನಿಗೆ ಗೊತ್ತಿರೋದು ಇವನಿಗೆ ಹೇಳ್ಕೊಡೋದು. ಪ್ರತಿ ಸಂಡೇ ಟೆನ್ ಟು ಟೂ ನಿಮ್ಮಲ್ಲಿರೋ ಜ್ಞಾನಿಗಳು, ಕೌಶ ಕುಶಲಿಗಳು ಎಲ್ಲ ನಿಮ್ಮ ಒಂದು ಮನೆಯಲ್ಲಿ ಇರ್ತಾರೆ, ಇಂಥ ಹಾಲಲ್ಲಿ ಕೂತಿರ್ತಾರೆ. ಇಡೀ ಊರಿನವ್ರು ಏನಾರು ಬಂದು ಏನಾರು ಮಾತಾಡ್ಬೋದು, ಕೇಳ್ಕೊಬೋದು ಕೌನ್ಸಿಲಿಂಗ್. ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಕೂತಿರ್ತಾನೆ ವಾರದಲ್ಲಿ ತ್ರೀ ಅವರ್ಸ್, ಇಲ್ಲಿ ಬಂದು ರಿಟೈರ್ ಆಗಿದ್ದಾನೆ ಅವನು ಪಾಪ. ಇಲ್ಲಿ ಅವ್ನು ಕೂರಿಸಿ, ಸರ್ ನಾನು ದುಡ್ಡನ್ನು ಬರುತ್ತೆ ನಂಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ನನ್ನ ಹತ್ರ ದುಡ್ಡೇ ಉಳಿತಿಲ್ಲ, ಏನು ಮಾಡಬೇಕು ಹೇಳಿಸ್ರಿ ಅವನ ಕೈಲಿ. ಇದೆಲ್ಲನ್ರಿ ಸಮಾಜದ ಉನ್ನತೀಕರಣ, ಉತ್ತಮೀಕರಣ.